Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರ ಮನೆಗೂ ಕೂಡ ಉಪಯೋಗವಾಗಿರುವಂತಹ ಟಿಪ್ಸನ್ನು ತಂದಿದ್ದೀನಿ. ಏನಪ್ಪ ಅಂದರೆ ವಿಡಿಯೋನ ಎಂಡ್ವರೆಗೂ ನೋಡಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ನೋಡಿ, ಈ ರೀತಿ ಖಾಲಿ ವಾಟರ್ ಬಾಟಲ್ ಇದ್ದರೆ ಯಾವುದೇ ಕಾರಣಕ್ಕೂ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಈ ರೀತಿ ವಾಟರ್ ಬಾಟಲ್ ಇದ್ದವಾಗ ನೀವೇನು ಮಾಡ್ತೀರಿ, ಖಾಲಿ ಆದ ತಕ್ಷಣ ಬಿಸಾಕ್ಬಿಡ್ತೀರಿ ಅಲ್ವಾ? ಸೊ ಅದು ಬಿಸಾಕ್ದೇನೆ ಅದರಿಂದ ತುಂಬ ಒಳ್ಳೆಯ ಉಪಾಯವನ್ನು ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ಅದರಿಂದ ಒಂದು ಒಳ್ಳೆಯ ಉಪಯೋಗವನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎಂಡ್ವರೆಗೂ ನೋಡಿ. ನೋಡಿ, ಒಂದು ಖಾಲಿಯ ವಾಟರ್ ಬಾಟಲ್ ಚಿಕ್ಕದಾಗಿದ್ದರೂ ಸಾಕು ಅಷ್ಟೇ. ಚಿಕ್ಕದಾಗಿದ್ದರೆ ಇನ್ನೂ ಕೂಡ ಒಳ್ಳೆಯದು. ದೊಡ್ಡ ವಾಟರ್ ಬಾಟಲ್ ಏನು ಬೇಡ, ಸಣ್ಣದಾದರೆ ಓಕೆ. ನಂತರ ಒಂದು ಖಾಲಿಯಾಗಿರುವಂತಹ ಪೆನ್ನು, ಅದು ಪೆನ್ನು ಕೂಡ ರಿಫಿಲ್ ಬೇಕಾಗಲ್ಲ, ಜಸ್ಟ್ ಮುಂದ್ಗಡೆ ಪೆನ್ನಿನ ಭಾಗ ಅಷ್ಟೇ ಬೇಕಾಗುತ್ತೆ. ಫ್ರೆಂಡ್ಸ್, ಏನಪ್ಪ ಅಂದರೆ ಮನೆ ಮುಂದೆ ರಂಗೋಲಿ ಹಾಕೋದ್ರಿಂದ ಹಲವಾರು ಆರೋಗ್ಯಕರ ಪ್ರಯೋಜನಗಳಿವೆ. ನಿಮಗೆಲ್ಲ ಗೊತ್ತಿದೆಯಾ? ರಂಗೋಲಿ ಹಾಕುವುದಂದರೆ ಬರೀ ಕೇವಲ ಅದು ಪ್ರದರ್ಶನಕ್ಕಲ್ಲ. ರಂಗೋಲಿ ಹಾಕೋದರ ಹಿಂದಿನ ಉದ್ದೇಶ ಏನು, ರಂಗೋಲಿ ಹಾಕೋದರ ವೈಜ್ಞಾನಿಕ ಕಾರಣ ಏನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ನೋಡಿ, ನಿಮಗೆ ಒಂದು ಒಳ್ಳೆಯ ಮಾಹಿತಿ ಅಂತೂ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ರಂಗೋಲಿನ ಆಗಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಅಕ್ಕಿ ಹಿಟ್ಟಿನಿಂದ ಹಾಕ್ತಿದ್ರು. ನಿಮಗೆಲ್ಲ ನೆನಪಿದೆ ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮ ಸುತ್ತಮುತ್ತಲಿನ ಎಲ್ಲ ಜೀವಿಗಳು ನಮ್ಮಂತೆಯೇ ಎಂದು ಹೇಳಿ ಅವರು ನಂಬಿದ್ರು. ಅದಕ್ಕಾಗಿ ಅಕ್ಕಿ ಹಿಟ್ಟನ್ನು ಅವರು ರಂಗೋಲಿಗೆ ಬಳಸ್ತಾ ಇದ್ದರು. ಮನೆ ಮುಂದಿನ ಜಾಗವನ್ನು ಗುಡಿಸಿ ನೀರೆಲ್ಲ ಹಾಕಿ ಅದಾದಮೇಲೆ ಒಂದು ಸುಂದರವಾದ ರಂಗೋಲಿನ ಬಿಡಿಸೋದು ಸಾಮಾನ್ಯ ಆಗಿತ್ತು. ಕೆಲವೊಂದು ದಿನ ದೊಡ್ಡ ರಂಗೋಲಿ, ಕೆಲವೊಂದು ದಿನ ಚಿಕ್ಕ ರಂಗೋಲಿ. ಹಬ್ಬ ಹರಿದಿನಗಳಲ್ಲಂತೂ ಸಿಕ್ಕಾಪಟ್ಟೆ ಚಂದ ಚಂದದ ರಂಗೋಲಿ, ಬಣ್ಣ ಬಣ್ಣದ ರಂಗೋಲಿನ ನೀವು ನೋಡ್ಬೋದಾಗಿತ್ತು. ನಿಮಗೆಲ್ಲ ಗೊತ್ತಿರ್ಬೋದು, ಲಕ್ಷ್ಮೀ ದೇವಿ ಮನೆ ಯಾವಾಗಲೂ ಸ್ವಚ್ಛವಾಗಿದ್ದರೆ, ಮನೆಯ ಮುಂದೆ ರಂಗೋಲಿ ಇದ್ದರೆ ಲಕ್ಷ್ಮೀ ದೇವಿ ಮನೆಗೆ ಬರ್ತಾಳೆ ಅಂತ ಹೇಳಿ ಹಿಂದಿನ ಕಾಲದಿಂದಲೂ ಒಂದು ನಂಬಿಕೆ ಇದೆ ಅಲ್ವಾ? ಅಥವಾ ನಕಾರಾತ್ಮಕ ಆಲೋಚನೆಗಳನ್ನೆಲ್ಲ ದೂರ ಮಾಡಿ ಮನುಷ್ಯನಿಗೆ ಒಂದು ಪಾಸಿಟಿವ್ ಯೋಚನೆಗಳನ್ನು ಮನೆಯಲ್ಲಿ ಇರುವಂತೆ ಅದು ಮನಸ್ಥಿತಿಯನ್ನು ಹಾಗೆ ಸುಧಾರಿಸ್ತಿತ್ತು ಅಂತಲೇ ಹೇಳ್ಬೋದು. ರಂಗೋಲಿ ಹಾಕೋದು ಕೇವಲ ಪ್ರದರ್ಶನಕ್ಕಲ್ಲ. ರಂಗೋಲಿನ ನಾವು ಅಕ್ಕಿ ಹಿಟ್ಟಲ್ಲಿ ಹಾಕಿದರೆ ಕಾಗೆ, ಅಳಿಲು, ಇರುವೆ, ಗುಬ್ಬಚ್ಚಿ, ಪಾರಿವಾಳ ಮತ್ತಿತರ ಕೀಟಗಳಿರ್ತಾವಲ್ಲ, ಸಣ್ಣ ಪುಟ್ಟ ಕೀಟಗಳು, ಇರುವೆ, ಇವೆಲ್ಲ ಹೊಟ್ಟೆ ತುಂಬಿಸ್ತಿದ್ವು. ಅದರಿಂದ ಹೊಟ್ಟೆ ತುಂಬಿಕೊಳ್ತಿದ್ವು ಅಂದರೆ ತಪ್ಪಾಗಲ್ಲ. ನೋಡಿ, ಹಿಂದಿನ ಕಾಲದಲ್ಲಿ ಅದಕ್ಕೇ ರಂಗೋಲಿನ ಯಾವಾಗಲೂ ಕೂಡ ಅಕ್ಕಿ ಹಿಟ್ಟಲ್ಲೇ ಹಾಕ್ತಾಯಿದ್ರು.
ನೋಡಿ, ಅಕ್ಕಿ ಹಿಟ್ಟನ್ನು ಉಪಯೋಗ ಮಾಡಿಕೊಂಡು ರಂಗೋಲಿನ ಹೇಗೆ ಈಸಿಯಾಗಿ ನಾವು ತುಂಬ ಚಂದವಾಗಿ ಹೇಗೆ ಹಾಕೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನೋಡಿ, ಖಾಲಿಯಾಗಿರುವಂತಹ ಒಂದು ವಾಟರ್ ಬಾಟಲನ್ನು ತೊಗೊಂಡಿದ್ದೀನಿ. ಅದನ್ನು ನಾನಿಲ್ಲಿ ಈಗ ನೋಡಿ, ಕ್ಯಾಪ್ ಇದೆಯಲ್ಲ, ಆ ಕ್ಯಾಪಿನ ಮಿಡಲ್ನಲ್ಲಿ ಒಂದು ಹೋಲನ್ನು ಮಾಡ್ಕೊಂಡು ಬರ್ತೀನಿ. ಈ ಕ್ಯಾಪಿನ ಮಿಡಲ್ನಲ್ಲಿ ಒಂದು ಹೋಲನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾನೇನು ಇಲ್ಲಿ ಪಾಯಿಂಟ್ ಮಾಡಿದ್ದೀನಲ್ಲ, ಅಲ್ಲಿ ನಾನೀಗ ಒಂದು ಹೋಲನ್ನು ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಇಲ್ಲಿ ಆಲ್ರೆಡಿ ಹೋಲಾಗಿದೆ. ಈ ರೀತಿ ಕ್ಯಾಪಿಗೆ ನೀವು ಒಂದು ಬಾಟಲ್ನ ಕ್ಯಾಪಿಗೆ ಈ ರೀತಿ ಹೋಲ್ ಮಾಡಿ ಇಟ್ಕೊಳ್ಳಿ. ನಂತರ ನೀವೇನು ಮಾಡಬೇಕು, ಈ ಖಾಲಿಯಾಗಿರುವಂತಹ ಪೆನ್ ತೊಗೊಂಡಲ್ವಾ, ಈ ಪೆನ್ನನ್ನು ರಿಫಿಲನ್ನು ತೆಗೆದುಬಿಟ್ಟು ಹಾಗೆ ಹಿಂದ್ಗಡೆ ಅದು ಪೆನ್ನಿಗೆ ಕ್ಲೋಸ್ ಮಾಡೋದಿರುತ್ತಲ್ಲ, ಅದನ್ನು ತೆಗೆದುಬಿಟ್ಟು ಈ ಕ್ಯಾಪಿನ ಹೋಲಿಗೆ ಅದನ್ನು ಹೀಗೆ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಕರೆಕ್ಟು ಪೆನ್ನು ಒಳಗಡೆ ಹೋಗುವಷ್ಟು ನೀವು ಅದನ್ನು ಹೋಲನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಆ ಹೋಲಿಗೆ ಪೆನ್ನನ್ನು ಹಾಕ್ಕೊಂಡ್ಬಿಟ್ಟು ನೀವು ಆ ಬಾಟಲ್ ಒಳಗಡೆ ಹಾಕ್ಕೊಳ್ಬೇಕು. ನೋಡಿ, ಹೀಗೆ. ಇದೇನಕ್ಕಪ್ಪ ಯೂಸು, ರಂಗೋಲಿ ಅಂತ ಇದ್ದಾರೆ, ನೋಡಿದರೆ ಈ ರೀತಿ ಬಾಟಲಿಂದ ಏನೋ ಕ್ರಾಫ್ಟ್ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡಿರಾ. ಸೊ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನೋಡಿ, ಈ ರೀತಿ ಇವಾಗ ರೆಡಿ ಮಾಡ್ಕೊಂಡ್ರಿ ಅಲ್ವಾ? ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ಅದನ್ನು ಪಕ್ಕಕ್ಕಿಡಿ. ನಂತರ ಒಂದು ಬೌಲನ್ನು ತಗೊಳ್ಳಿ. ಬೌಲನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಒಂದು 2 ಸ್ಪೂನು ಅಥವಾ ನಿಮ್ಮ ರಂಗೋಲಿ ಯಾವ ಅಳತೆಯಲ್ಲಿ ಇರಬೇಕು ಅಂತ ಹೇಳಿ ನೀವು ಬಯಸ್ತೀರಾ ನೋಡಿ, ಅದರ ಕ್ವಾಂಟಿಟಿ ಮೇಲೆ ರಂಗೋಲಿ ಹಿಟ್ಟನ್ನು ನೀವು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ 1.5ರಿಂದ 2 ಸ್ಪೂನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂಗಡಿಯಿಂದ ಮಾಮೂಲಿ ಏನು ಅಕ್ಕಿ ಹಿಟ್ಟು ತರ್ತೀವಲ್ಲ, ಅದೇ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕೂಡ ಅದಕ್ಕೆ ಬಬಲ್ಸ್ ಇಲ್ಲದೆ ಇರೋ ರೀತಿ ನೀಟಾಗಿ ಹೀಗೆ ಕಲಿಸ್ಕೊತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿ ಕಲಿಸ್ಕೊಂಡು ಅದನ್ನು ಗಟ್ಟಿನೂ ಬೇಡ, ಹಾಗೆ ತೆಳುವಾಗಿರೋದು ಬೇಡ, ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ನೀಟಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಗಟ್ಟಿ ಇದ್ರೇ ಒಳ್ಳೆಯದು. ತುಂಬ ನೀರಾದರೆ ರಂಗೋಲಿ ಹಾಕುವಾಗ ಅದು ಚೆನ್ನಾಗಿ ಬರೋದಿಲ್ಲ. ಸೊ ಗಟ್ಟಿನೇ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನಾನು ಪೂರ್ತಿಯಾಗಿ ಸ್ವಲ್ಪ ಕೂಡ ಬಬಲ್ಸ್ ಇಲ್ಲದೆ ಇರೋ ರೀತಿ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೀವೇನು ಮಾಡಬೇಕು ಅಂದರೆ, ಈಗ ನಾವು ರೆಡಿ ಮಾಡಿರುವಂಥ ಈ ಅಕ್ಕಿ ಹಿಟ್ಟಿನ ಲಿಕ್ವಿಡನ್ನು ನೀವು ಈ ಬಾಟಲ್ ಒಳಗಡೆ, ನಾವೇನು ಮುಂಚೆ ರೆಡಿ ಮಾಡ್ಕೊಂಡ್ವಲ್ಲ ಬಾಟಲ್ಲು, ಆ ಬಾಟಲ್ ಒಳಗಡೆ ಈ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ನಿಧಾನಕ್ಕೆ ನೀವು ಏನು ಮಾಡಿ, ಈ ರೀತಿ ಬಾಟಲ್ ಒಳಗಡೆ ಪೂರ್ತಿಯಾಗಿ ಅಕ್ಕಿ ಹಿಟ್ಟನ್ನು ನಿಮ್ಗೆ ಎಷ್ಟು ಬೇಕು ಅಂತ ಹೇಳಿ ನೋಡಿಬಿಟ್ಟು ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಇದನ್ನು ಹಾಕ್ಕೊಳ್ಳಿ. ಹೀಗೆ ಹಾಕ್ಕೊಂಡ್ಮೇಲೆ ಅದನ್ನು ಲಿಡ್ಡನ್ನು ಕ್ಯಾಪನ್ನು ಕ್ಲೋಸ್ ಮಾಡಿಬಿಟ್ಟು ನೀವು ಈಗ ಆರಾಮಾಗಿ ನೀವು ರಂಗೋಲಿನ ಹಾಕಬಹುದು. ಹೇಗೆ ಹಾಕ್ಬೋದು ರಂಗೋಲಿನ ಇದರಲ್ಲಿ ಅಂತ ಇದ್ದೀರಾ? ನೋಡಿ, ನಾನು ರಂಗೋಲಿ ಹಾಕಿಬಿಟ್ಟು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಪ್ರಾಕ್ಟೀಸ್ ಆದಂಗೂ ಕೂಡ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಅದಕ್ಕಾಗಿ ನೀವೇನು ಮಾಡಬೇಕು, ಫಸ್ಟು ನಾನಿಲ್ಲಿ ಫ್ಲೋರ್ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ಹೊರಗಡೆ ಹಾಕುವಾಗ ನೀಟಾಗಿ ಗುಡಿಸಿ ಸಾರಿಸಿ ಹಾಕಿದರೆ ತುಂಬಾ ಒಳ್ಳೆಯದು. ನೋಡಿ, ನಿಮಗೆ ಬೇಕಾದ ಡಿಸೈನಲ್ಲಿ ನೀವೇನು ಮಾಡಬೇಕು, ಆರಾಮಾಗಿ ನೋಡಿ ಹೀಗೆ ಅದನ್ನು ಇಟ್ಬಿಟ್ಟು ನೀಟಾಗಿ ಹೀಗೆ ನಿಮಗೆ ಬೇಕಾದ ಡಿಸೈನಲ್ಲಿ ಹಾಕಬಹುದು. ನಾನಿಲ್ಲಿ ಸಿಂಪಲ್ಲಾಗಿ ನಿಮಗೆ ಒಂದು ಡಿಸೈನಲ್ಲಿ ತೋರಿಸ್ತಾ ಇದ್ದೀನಿ. ಕುಟುಂಬದಲ್ಲಿ ಸಮೃದ್ಧಿ, ಅದೃಷ್ಟ ಎಲ್ಲವೂ ಕೂಡ ಇರಬೇಕು ಅಂದರೆ ಮನೆ ಮುಂದೆ ರಂಗೋಲಿ ಇರಬೇಕು ಅನ್ನೋದು ಹಳೆ ಕಾಲದಿಂದಲೂ ಬಂದಿರುವಂತಹ ನಮ್ಮ ಭಾರತೀಯ ಸಂಸ್ಕೃತಿ ಅಂತಲೇ ಹೇಳಬಹುದು. ನಮ್ಮ ಅಜ್ಜಿ ಕಾಲದಿಂದಲೂ ಮನೆಯ ಮುಂದಿನ ಬಾಗಲದ ಹತ್ತಿರ ರಂಗೋಲಿ ಹಾಕಿದರೆ ಒಳ್ಳೆ ಸಕಾರಾತ್ಮಕ ಶಕ್ತಿ ಬರುತ್ತೆ, ನಕಾರಾತ್ಮಕ ಶಕ್ತಿ ಎಲ್ಲ ದೂರ ಆಗುತ್ತೆ ಅಂತ ಹೇಳಿ ನಮ್ಮ ಅಜ್ಜಿ ಯಾವಾಗಲೂ ಕೂಡ ನಂಬ್ತಾ ಇದ್ದರು. ಹಾಗಾಗಿ ನಾವೇನು ಮಾಡ್ತೀವಿ, ಮನೆ ಮುಂದೆ ಗುಡಿಸಿ ಸಾರಿಸಿ ದಿನಾ ಬೆಳಗ್ಗೆ ಈ ರೀತಿ ರಂಗೋಲಿಗಳನ್ನು ಹಾಕ್ತೀವಿ. ಹಾಗೆಯೇ ರಂಗೋಲಿ ಹಾಕಿದರೆ ಲಕ್ಷ್ಮೀ ದೇವಿ ಕೂಡ ನಮ್ಮ ಮನೆಗೆ ಬರ್ತಾಳೆ ಅಂತ ಕೂಡ ನಂಬಿಕೆ ಇತ್ತು. ದಿನ ಆಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಹಬ್ಬಗಳ ಸಮಯದಲ್ಲಾದರೂ ನೀವು ಅಕ್ಕಿ ಹಿಟ್ಟಿನಿಂದ ರಂಗೋಲಿನ ಹಾಕಿದರೆ ತುಂಬ ಶ್ರೇಷ್ಠ ಅಂತ ಹೇಳಿ ಹೇಳ್ತಾರೆ. ನೋಡಿ, ಅಕ್ಕಿ ಹಿಟ್ಟಿನಲ್ಲಿ ನೀವು ರಂಗೋಲಿ ಹಾಕಿದಾಗ ಹಬ್ಬದಲ್ಲಿ ಇರುವೆಗಳಾಗಲಿ ಅಥವಾ ಕೀಟಗಳಾಗಲಿ ಅಥವಾ ಗುಬ್ಬಚ್ಚಿಗಳನ್ನು ನೈವೇದ್ಯಕ್ಕಾಗಿ ಅಕ್ಕಿ ಹಿಟ್ಟಿನಿಂದ ಮಿಶ್ರಣ ಮಾಡಿ ಅವುಗಳನ್ನು ಅವರಿಗೆ ಇಡ್ತಿದ್ರು ಅಂತ ಹೇಳಿ ಅಂತಾರೆ ಹಿಂದಿನ ಕಾಲದಿಂದಲೂ ಕೂಡ. ಸೊ ಹಾಗಾಗಿ ನಮ್ಮಲ್ಲಿ ಬಂದಿರುವಂಥ ಈ ಸಾಂಪ್ರದಾಯಿಕ ಕಲೆಯನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು. ಎಷ್ಟೇ ಇದ್ರೂ ಒಳ್ಳೆಯದಾಗುತ್ತೆ ಅಂದರೆ ಹಿಂದಿನ ಕಾಲದಿಂದ ಬಂದಿರುವಂಥ ಸಂಪ್ರದಾಯ ಆದ್ರೇನು, ಇವಾಗ ಬಂದಿರುವಂತಹ ಸಂಪ್ರದಾಯ ಆದ್ರೇನು ಒಳ್ಳೆಯದಾಗುತ್ತೆ ಅಂದರೆ ಯಾವುದಾದ್ರೂ ಅಷ್ಟೇ ಅನುಸರಿಸೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು ನನ್ನ ನಂಬಿಕೆ. ನಿಮಗೆಲ್ಲ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಓಕೆ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಾಗಿರುವಂತಹ ಅಕ್ಕಿ ಹಿಟ್ಟಿನ ರಂಗೋಲಿ ರೆಡಿ ಆಯಿತು ಅಂತ ಹೇಳಿ ನಿಮಗೆ ಬೇಕಾದ ಡಿಸೈನಲ್ಲಿ ನೀವು ಹಾಕ್ಕೋಬಹುದು. ನಾನಿಲ್ಲಿ ಸಿಂಪಲ್ ಆಗಿರೋ ಒಂದು ಡಿಸೈನ್ ತೋರಿಸಿದ್ದೀನಿ. ಓಕೆ, ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.